ಕೊಡಗಿನಲ್ಲಿ ರಾಮ ಬಸ್ ಎಂದರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಕಳೆದ ಐದಾರು ದಶಕಗಳಿಂದ ಜಿಲ್ಲೆಯ ಗ್ರಾಮೀಣ ಜನತೆಯ ಜೀವನಾಡಿಯೇ ಆಗಿದ್ದ ರಾಮ ಮೋಟಾರ್ ಸರ್ವಿಸ್ನ ಬಸ್ಗಳು ಅನೇಕ ಕುಗ್ರಾಮಗಳಿಗೆ ಪ್ರಧಾನ ಸಂಪರ್ಕ ಮಾಧ್ಯಮವಾಗಿವೆ. ಈ ಪೈಕಿ ಮಿನಿ ಬಸ್ ಸೈಜಿನಲ್ಲಿದ್ದ ಸಣ್ಣ ರಾಮ ಬಸ್ ತಲಕಾವೇರಿ ಎಂಬ ಹೆಸರಿನಲ್ಲಿ ನೀಡಿರುವ ಜನಸೇವೆ ಅಪರಿಮಿತ. ಭಕ್ತಾದಿಗಳನ್ನು ತಲಕಾವೇರಿ ಸನ್ನಿಧಿಗೆ ಬಿಡುತ್ತಿದ್ದ ಮತ್ತು ಕರೆತರುತ್ತಿದ್ದ ಸಣ್ಣ ರಾಮ ತನ್ನ ಆಯುಷ್ಯವಿಡೀ ಜನಸೇವೆಯಲ್ಲೇ ಕಾಲ ಕಳೆದು ಕೊನೆಗೂ ನಿವೃತ್ತಿಯಾಗಿದ್ದಾನೆ. ಸಂಚಾರ ಸಾಧ್ಯವಾಗದೆ ಸಣ್ಣ ರಾಮ ಮೂಲೆ ಸೇರಿದರೂ ಜನರು ಈ ಬಸ್ಸೇರುವುದನ್ನು ಮರೆತಿಲ್ಲ. ರಾಮ ಬಸ್ ಜೊತೆಗಿನ ಜನರ ಭಾವನಾತ್ಮಕ ಸಂಬಂಧ ಇನ್ನೂ ಗಟ್ಟಿಯಾಗಿದೆ. ಹೇಗಂತೀರಾ? ಈ ದೃಶ್ಯವನ್ನೊಮ್ಮೆ ನೋಡಿ. ಈ ದೃಶ್ಯ ನಿಜಕ್ಕೂ ಮನಸ್ಸಿಗೆ ಮುಟ್ಟುತ್ತದೆ. ಜನರೊಂದಿಗೆ ಭಾವುಕ ಸಂಬಂಧ ಹೊಂದಿದ್ದ ರಾಮ ಬಸ್ ಇದೀಗ ಹೋಟೆಲ್ ಆಗಿ ಬದಲಾಗಿದೆ. ಜನರು ಬಸ್ಸೇರಿ ತಿಂಡಿ ತಿನಿಸು ಸೇವಿಸುತ್ತಿದ್ದಾರೆ. ಮಡಿಕೇರಿಯಲ್ಲಿ ಇಂಥದ್ದೊಂದು ಕೆಫೆ ಆರಂಭವಾಗಿದೆ. ಗುರುವಾರ ಸ್ಟೋನಿಲ್ ಕೆಫೆ ನೈನ್ಟೀನ್ ಫಿಫ್ಟಿ ನೈನ್ ಹೆಸರಿನ ಕೆಫೆಯ ಉದ್ಘಾಟನಾ ಸಮಾರಂಭ ನಡೆಯಿತು. ಮ್ಯಾಡಿ ಮತ್ತು ರವೀಂದ್ರ ರೈ ಮಾಲೀಕತ್ವದ ಈ ಕೆಫೆ ಜನರನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತಿದೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ನಿರ್ಮಿಸಿದ ಹಳೆಯ ಮನೆ ಮತ್ತು ಹಳೆಯ ರಾಮ ಬಸ್ ಈ ಕೆಫೆಯ ವಿಶೇಷ ಆಕರ್ಷಣೆ. ಬಸ್ಸಿನ ಮಾಲೀಕರಾದ ಕೋಳಿಬೈಲು ಪೂವಯ್ಯ ಹಣ ಸಂಪಾದನೆಯ ದೃಷ್ಟಿಯಿಂದ ರಾಮ ಬಸ್ಗಳನ್ನು ಸಂಚಾರಕ್ಕೆ ಬಿಟ್ಟಿಲ್ಲ. ಬಸ್ ಮಾರ್ಗದ ಎಲ್ಲ ಖರ್ಚು ಕಳೆದು ಉಳಿದ ಹಣವನ್ನು ತಲಕಾವೇರಿ ಸನ್ನಿಧಿಗೆ ನೀಡುತ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಹಳೆಯ ರಾಮ ಬಸ್ಸನ್ನು ಮಧು ಮತ್ತು ರವೀಂದ್ರ ರೈ ಅವರಿಗೆ ಮಾರಾಟ ಮಾಡಿದ ಹಣವನ್ನು ತಲಕಾವೇರಿಗೆ ನೀಡಲು ನಿರ್ಧರಿಸಿದ್ದಾರೆ.
ಇವತ್ತು ನಾವು ಹೊಸದಾಗಿ ಒಂದು ಹೊಸ ಕಾನ್ಸೆಪ್ಟಲ್ಲಿ ಒಂದು ಕೆಫೆ ಸ್ಟಾರ್ಟ್ ಮಾಡಿದ್ದೀವಿ, ಸ್ಟೋನ್ ಹಿಲ್ ಕೆಫೆ ಅಂತ. ಅಂದರೆ ಕೊಡಗಿನ ಜನ ಜನರಿಗೆ ಒಳ್ಳೆಯ ಒಂದು ಫುಡ್ಡನ್ನು ಕೊಡುವ ನಿಟ್ಟಿನಲ್ಲಿ ಹಾಗೂ ಒಂದು ಒಂದು ಟೌನ್ನ ಮಧ್ಯದಲ್ಲಿ ಒಂದು ಒಳ್ಳೆ ವಾತಾವರಣದಲ್ಲಿ ಒಂದು ಕಾಫಿ ಕುಡಿಯಲು ಹಾಗೂ ಒಂದು ಹಳೇ ಬಿಲ್ಡಿಂಗ್, ಅಂದರೆ ನಮ್ಮದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪ್ರಾರಂಭವಾದಂಥ ಇದೊಂದು ಬಿಲ್ಡಿಂಗ್. ಅದರಲ್ಲಿ ಒಂದು ಕಾಫಿ ಸಂಸ್ಥೆಯನ್ನು ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಒಂದು ಪುರಾಣವಾದ, ಯಾಕೆಂದರೆ ಈ ಒಳ್ಳೆ ಹಿಸ್ಟ್ರಿ ಹಿಸ್ಟ್ರಿಯೇ ಇದೆ ನಮ್ಮ ಯಾವುದು ತಲಕಾವೇರಿ ಬಸ್ ಬಸ್ ಇದೆ. ಆ ಬಸ್ಸಿನೊಳಗೆ ಸಮೇತ ಒಂದು ಹದಿನೈದು ಸೀಟಿನ ವ್ಯವಸ್ಥೆ ಇದೆ. ಅದರಲ್ಲಿ ಕೂತು ಒಂದು ಕಾಫಿ ಕುಡಿಯುವಂಥ ವ್ಯವಸ್ಥೆ ಇರ್ಬೋದು, ಒಂದು ಸಣ್ಣ ಪಾರ್ಟಿಗಳು ಮಾಡುವಂಥ ವ್ಯವಸ್ಥೆ ಇರ್ಬೋದು, ಆ ರೀತಿಯ ಎಲ್ಲ ವ್ಯವಸ್ಥೆಗಳು ಕೂಡ ಇದರಲ್ಲಿದೆ. ಹಾಗೂ ಗಾರ್ಡನ್ ಇದೆ. ಗಾರ್ಡನ್ ಮರದಡಿಲಿ ಕೂತು ಒಂದು ಕಾಫಿ ಕುಡಿಯುವ ವ್ಯವಸ್ಥೆ ಕೂಡ ಇಲ್ಲಿ ಇದೆ. ಇದಕ್ಕೆ ಇಲ್ಲಿನ ಕೊಡಗಿನ ಜನರು ಎಲ್ಲ ಬಂದು ಸಹಕರಿಸಿ ಒಂದು ಒಳ್ಳೆಯ ಖಾದ್ಯವನ್ನು ಸೇವಿಸಿ ಒಂದು ನಮ್ಮ ಇದನ್ನ ನಾವೇನು ಇವತ್ತು ಹಮ್ಮಿಕೊಂಡಿದ್ದೀವಿ, ಎಲ್ಲ ಜನರಿಗೆ, ಕೊಡಗಿನ ಜನರಿಗೆ ಒಳ್ಳೆಯ ಒಂದು ಫುಡ್ಡನ್ನು ಕೊಡಬೇಕು ಅಂತ ಏನು ನಿಟ್ಟಿನಲ್ಲಿದ್ದೀವಿ, ಅದಕ್ಕೆ ಕೊಡಗಿನ ಜನರು ಹಾಗೂ ಹೊರಗಿನವರು ಕೂಡ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಹಾಯ್ ಎವ್ರಿವನ್, ಮ್ಯಾಡಿ ಅಂತ ಮಾತಾಡೋದು. ಸೊ ಈಗ ನಾವು ಮಡಿಕೇರಿನಲ್ಲಿ ರಾಜ ಸೀಟ್ ಹತ್ರ ಹೊಸದಾಗಿ ಒಂದು ಕೆಫೆ ಓಪನ್ ಮಾಡಿದ್ವಿ. It's Stone Hill Cafe nineteen fifty nine ಅಂತ. ಆ, ನಾವಿಲ್ಲಿ ಇಂಡಿಯನ್ ಮತ್ತು ಕಾಂಟಿನೆಂಟಲ್ ಎರಡು ಸರ್ವ್ ಮಾಡ್ತೀವಿ. And why nineteen fifty nine is because ಈ ಮನೆ ಕನ್ಸ್ಟ್ರಕ್ಟ್ ಆಗಿದ್ದು ನೈನ್ಟೀನ್ ಫಿಫ್ಟಿ ನೈನಲ್ಲಿ. ಸೊ ಹೊರಗಿನವ್ರಿಗೆ ನಮ್ಮ ಕೊಡಗುದು ಮನೆ ಹೇಗಿತ್ತು ಆ್ಯಂಡ್ ಅದೆಲ್ಲ ತಿಳ್ಕೊಳಕ್ಕೆ ಒಂದು ಅವಕಾಶ ಸಿಗಲಿ ಆ್ಯಂಡ್ ಯೂನಿಕ್ ಆಗಿ ಏನಾನ ಇರಲಿ ಅಂತ ಈ ಒಂದು ವಿಂಟೇಜ್ ಥೀಮ್ನಲ್ಲಿ ಒಂದು ಕೆಫೆ ಮಾಡಿದ್ದೀವಿ. Point number one. And point number two, ನನ್ನ ಹಿಂದೆ ನೀವು ಒಂದು ಪ್ರೈವೇಟ್ ಬಸ್ ನೋಡ್ಬೋದು. ಯಾಕೆ ಈ ಪ್ರೈವೇಟ್ ಬಸ್ ಅಂತಂದರೆ, ನಮ್ಮ ಕೊಡಗಿನ ಜನಕ್ಕೂ ಮತ್ತು ಪ್ರೈವೇಟ್ ಬಸ್ಗೂ ಒಂಥರ ಅವಿನಾಭಾವ ಸಂಬಂಧ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಸೊ ಏನಂತಂದರೆ it's an emotion ಅಂತ ಹೇಳ್ಬೋದು. ಸೊ ಹಾಗಾಗಿ ಅವರು ಬಸ್ ಒಳಗಡೆ ಕುತ್ಕೊಂಡು ಅವರು ಫುಡ್ ತಿನ್ಬೋದು ಅಂತ ಆ, ಆ ಒಂದು ಕಾನ್ಸೆಪ್ಟಲ್ಲಿ ಇದನ್ನು ಮಾಡಿರೋದು. Something unique. ಇವಾಗ ಎಲ್ಲೋದ್ರೂ ಏನೋ ಕೆಫೇಸ್ ಆಗಿರ್ಬೋದು, ರೆಸ್ಟೋರೆಂಟ್ಸ್ ಆಗಿರ್ಬೋದು, it's all like similar ವೇಸಲ್ಲೇ ತುಂಬ ಬರ್ತಿದ್ದಾರೆ. ಸೊ ನಾವೇನಾದರೂ ಒಂದು ಸ್ವಲ್ಪ let's go back, ಸ್ವಲ್ಪ ವಿಂಟೇಜ್ ಥೀಮಲ್ಲಿ ಏನಾದರೂ ಒಂದು ಮಾಡೋಣ ಅಂತ. ಸೊ ಹಾಗಾಗಿ ಆ, ಈ ಒಂದು ಕಾನ್ಸೆಪ್ಟಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಸೊ ದಯವಿಟ್ಟು ನಿಮ್ಮೆಲ್ಲರದು ಸಪೋರ್ಟ್ ನಮಗೆ ಬೇಕು. ಆ, ಬಂದು ಟ್ರೈ ಮಾಡಿ. I mean the ambience ಎಲ್ಲಾನು ನಿಮಗೆ ಖುಷಿ ಆಗುತ್ತೆ ಅಂತ ಆ, ಒಂದು ಹೋಪ್ ಇದೆ. ಆ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ.
ಮಧು ಮತ್ತು ರವೀಂದ್ರ ರೈ ಅವರ ಕ್ರಿಯಾತ್ಮಕ ಪರಿಕಲ್ಪನೆಯಿಂದಾಗಿ ಜನಮಾನಸದಿಂದ ಮರೆತು ಹೋಗಿದ್ದ ಬಸ್ಸೊಂದಕ್ಕೆ ಮರುಜೀವ ಬಂದಿದೆ. ಜೊತೆಗೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಹಳೆಯ ಮನೆಯೊಂದು ಕೆಫೆಯಾಗಿ ಪರಿವರ್ತನೆಯಾಗಿದೆ. ಪ್ರವಾಸಿ ಆಕರ್ಷಣೆ ಆಗುತ್ತಿರುವ ಮಡಿಕೇರಿಯಲ್ಲಿ ಇದೀಗ ಬಸ್ ಕೆಫೆ ಕೂಡ ಜನತೆಯನ್ನು ಬಹುವಾಗಿ ಆಕರ್ಷಿಸುತ್ತಿದೆ.